ಯುದ್ಧದ ನಡುವೆ ಇಸ್ರೇಲ್ನಲ್ಲಿ ಸಿಲುಕಿದ ಕನ್ನಡಿಗರು, ಇಸ್ರೇಲ್ನಲ್ಲಿ ಸಿಲುಕಿರುವಂತಹ KPCC ವಕ್ತಾರ ನಟರಾಜ್ ಗೌಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವು ಇಸ್ರೇಲ್ನಲ್ಲಿ ಇರೋದು ನಿಜ, ಆದ್ರೆ ಇಲ್ಲಿ ಸಿಲುಕಿದ್ದೇವೆ, ಪರದಾಡ್ತಿದ್ದೇವೆ ಅನ್ನೋದು ಇಲ್ಲ. ವಿಮಾನ ಹಾರಾಟ ಸ್ಥಗಿತವಾಗಿದೆ, ವಿಮಾನ ಹಾರಾಟ ಯಾವಾಗ ಮರುಚಾಲನೆ ಗೊತ್ತಿಲ್ಲ. ಇಸ್ರೇಲ್ ಸರ್ಕಾರದ ಗೆಸ್ಟ್ ಆಗಿ ಬಂದಿದ್ದೇವೆ, ಬೆಂಗಳೂರಿನಿಂದ 18 ಜನ ಬಂದಿದ್ದೇವೆ, ಯಾರಿಗೂ ಗೊಂದಲ ಅನ್ನೋದು ಬೇಡ, ಪ್ಯಾನಿಕ್ ಆಗುವುದು ಬೇಡ. ಇಸ್ರೇಲ್ನಲ್ಲಿ ಸಿಲುಕಿರುವ KPCC ವಕ್ತಾರ ನಟರಾಜ್ ಗೌಡ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಾವು ಸಿಲುಕಿರೋದು ಹೌದು, ಇಲ್ಲಿ ಇದ್ದೀವಿ, ಆದರೆ ಯಾವುದೇ ರೀತಿಯಾದಂಥ ಸಮಸ್ಯೆ ಅನ್ನೋದು ನಮಗಾಗಿಲ್ಲ. ಇದರಿಂದ ಯಾರೂ ಗಾಬರಿ ಆಗೋದು, ಆತಂಕ ಪಡೋದು ಇದ್ಯಾವುದನ್ನು ಬೇಡ ಅಂತ ಹೇಳ್ತಾ ಇದ್ದಾರೆ. ಇಸ್ರೇಲ್ ಸರ್ಕಾರದ ಗೆಸ್ಟ್ ಆಗಿ ಅವರು ತೆರಳಿದ್ರಂತೆ. ಸೊ ಇಲ್ಲಿ ಸೇಫ್ ಆಗಿದ್ದೀವಿ ನಾವು. ವಿಮಾನ ಹಾರಾಟವನ್ನ ಈಗ ತಾತ್ಕಾಲಿಕವಾಗಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಶುರು ಆಗ್ತಿದ್ದ ಹಾಗೆ ಬರ್ತೀವಿ ಅನ್ನೋದನ್ನು ತಿಳಿಸಿದ್ದಾರೆ.
ನಾವು ಇಸ್ರೇಲ್ ಇದ್ದೀವಿ ನಿಜ, ಆದ್ರೆ ಇಲ್ಲಿ ಸಿಲ್ಕ್ ಹಾಕೊಂಡಿದ್ದೀವಿ, ಪರದಾಡ್ತಾ ಇದೀವಿ, ಆ ತರ ಏನಿಲ್ಲ. ಇಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಆಗಿರೋದ್ರಿಂದ ಎಲ್ಲಾ ವಿಮಾನಗಳು ಸ್ಥಗಿತಗೊಂಡಿದೆ, ವಿಮಾನ ಹಾರಾಟ ಇಲ್ಲ. ಬಟ್ ಈ ವಿಮಾನ ಹಾರಾಟ ಯಾವಾಗ ಮತ್ತೆ ಮರುಚಾಲನೆ ಆಗುತ್ತೆ ಅನ್ನೋದು ಮಾಹಿತಿ ಇಲ್ಲ. ಅದಕ್ಕಾಗಿ ನಾವು ಇಲ್ಲೇ ಉಳ್ಕೋಬೇಕಾಗಿ ಬಂದಿದೆ. ಇಲ್ಲಿ ಇಸ್ರೇಲ್ ಕಾನ್ಸುಲೇಟ್ ಅವರು ನಮ್ಮನ್ನ ಚೆನ್ನಾಗಿ ನೋಡ್ಕೊಂತಾ ಇದ್ದಾರೆ. ಯಾಕಂದ್ರೆ ನಾವು ಅವ್ರಿಗೆ ಗೆಸ್ಟ್ ಆಗಿ ಬಂದಿದ್ದೀವಿ ಇಸ್ರೇಲ್ ಗೌರ್ಮೆಂಟ್ಗೆ. ಬೆಂಗಳೂರಿಂದ 18 ಜನ BPAC ಪ್ರತಿನಿಧಿಗಳು ನನ್ನನ್ನು ಒಳಗೊಂಡಂತೆ ಇಲ್ಲಿ ಬಂದಿದ್ದೀವಿ. ನಾವು ಎಲ್ಲರ ಮಾಹಿತಿಯನ್ನ ಕೊಡಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಅವರ ಕುಟುಂಬದವ್ರು ಪ್ಯಾನಿಕ್ ಆಗ್ತಾರೆ, ಮಾಧ್ಯಮದಲ್ಲಿ ವಿಚಿತ್ರವಾಗಿ ಬೇರೆ ಬೇರೆ ಸುದ್ದಿಗಳು ಬರ್ತವೆ ಅನ್ನೋ ಒಂದು ಭಯ ಅವ್ರಿಗಿದೆ. ಹಾಗಾಗಿ ನಾನು ತಮಗೆ ಮನವಿ ಮಾಡ್ಕೊಂತಾ ಇದ್ದೀನಿ, ಯಾರು ಪ್ಯಾನಿಕ್ ಆಗೋ ಅಗತ್ಯ ಇಲ್ಲ, ಯಾರು ಗೊಂದಲ ಬೀಳೋ ಅಗತ್ಯ ಇಲ್ಲ, ಆತಂಕ ಬೀಳೋ ಅಗತ್ಯ ಇಲ್ಲ. ಖಂಡಿತವಾಗಿ ಇಲ್ಲಿ ಒಂದು ವಾರ್ ಸಿಚುವೇಶನ್ ಇದೆ, ಇಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಆಗಿದೆ. ನಮ್ ಕಣ್ಮುಂದೆ ಮಿಸೈಲ್ಗಳು ಕಾಣ್ತವೆ, ನಮ್ಗೆ ರಾತ್ರಿ ಹೊತ್ತು ಮಿಸೈಲ್ಗಳು ಕೇಳ್ತವೆ, ಸೌಂಡು ಬಾಂಬ್ ಆಗೋದು ಕೇಳುತ್ತೆ. ನಮ್ಗೆಲ್ಲ ಇಲ್ಲಿ ಸೇಫ್ಟಿ ಇದೆ. ನಾವು ಉಳ್ಕೊಂಡಿರೋ ಹೋಟೆಲಲ್ಲೇ ಒಂದು ಬಂಕರ್ ಇದೆ. ಆ ಬಂಕರ್ ನಾವು ಸೈರನ್ ಬಂದಾಗ ಆ ಸಮಯದಲ್ಲಿ ನಾವು ಅಲ್ಲೋಗಿ ಒಂದು 15-20 ನಿಮಿಷ ಕಳೆದು ಮತ್ತೆ ನಾವು ನಮ್ಮ ರೂಮ್ಗಳಿಗೆ ಬರ್ತಾ ಇದ್ದೀವಿ. ನಾವು 18 ಜನ ಕೂಡ ಇಲ್ಲಿ ಸುರಕ್ಷಿತವಾಗಿದ್ದೀವಿ, ಯಾರಿಗೂ ಆತಂಕ ಬೇಡ. ನಮ್ಗೆ ಇಂಡಿಯನ್ ಎಂಬಸಿಯಿಂದ ಕೂಡ ಬಂದು ಇಲ್ಲಿ ಭೇಟಿ ಮಾಡಿ ಹೋಗಿದ್ದಾರೆ. ನಾವು ಕೂಡ ಕರ್ನಾಟಕ ಸರ್ಕಾರಕ್ಕೆ ಸಂಪೂರ್ಣ ಮಾಹಿತಿಯನ್ನು ಒದಗಿಸಿದ್ದೀವಿ. ಗೃಹ ಮಂತ್ರಿಗಳು ನಿನ್ನೆ ದೂರವಾಣಿಯಲ್ಲಿ ಮಾತಾಡಿದರು. ಅದೇ ರೀತಿ ನಾನು CM ಕಚೇರಿಗೂ ಕೂಡ ಅವರ ಆಪ್ತ ಕಾರ್ಯದರ್ಶಿಗಳು ಕೂಡ ದೂರವಾಣಿಯಲ್ಲಿ ಮಾತಾಡಿದ್ದೀನಿ. ಅವರು ಚೀಫ್ ಸೆಕ್ರೆಟರಿಗೆ ಪತ್ರ ಬರೆದಿದ್ದಾರೆ. ಚೀಫ್ ಸೆಕ್ರೆಟರಿ ಅವರು ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ಗೆ ಪತ್ರ ಬರೆದಿದ್ದಾರೆ. ಅವರು ಇಲ್ಲಿ ಎಂಬೆಸಿಗೆ ಪತ್ರ ಬರೆದಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಎಲ್ಲ ಸುರಕ್ಷಿತವಾಗಿದ್ದಾರೆ, ಯಾವುದು ಆತಂಕ ಬೇಡ. ಆಮೇಲೆ ಇಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಯಾವಾಗ ಇದು ತಿಳಿಗೊಳ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ಎಮರ್ಜೆನ್ಸಿ ಡಿಕ್ಲೇರ್ ಆಗಿರೋದ್ರಿಂದ ಅದು ಎಮರ್ಜೆನ್ಸಿ ವಿಡ್ರಾ ಆದ್ಮೇಲೆ ಏನ್ ಸ್ಪೇಸ್ ಕ್ಲೋಸ್ ಆಗಿದೆ, ಏರ್ ಸ್ಪೇಸ್ ಕ್ಲೋಸ್ ಆಗಿದೆ, ಅದು ಓಪನ್ ಆದ್ಮೇಲೆ ವಿಮಾನ ಹಾರಾಟ ಆಗ್ಬೋದು. ಅದು ಯಾವಾಗ ಅನ್ನೋದು ನಮ್ಗೆ ಇನ್ನೊಂದು 2-3 ದಿನಗಳಲ್ಲಿ ಗೊತ್ತಾಗ್ತದೆ. ನಾವು ಇಸ್ರೇಲ್ ಇದ್ದೀವಿ ನಿಜ, ಆದ್ರೆ ಇಲ್ಲಿ ಸಿಲ್ಕ್ ಹಾಕೊಂಡಿದ್ದೀವಿ, ಪರದಾಡ್ತಾ ಇದೀವಿ, ಆ ತರ ಏನಿಲ್ಲ.
ಇಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಆಗಿರೋದ್ರಿಂದ ಎಲ್ಲಾ ವಿಮಾನಗಳು ಸ್ಥಗಿತಗೊಂಡಿದೆ, ವಿಮಾನ ಹಾರಾಟ ಇಲ್ಲ. ಬಟ್ ಈ ವಿಮಾನ ಹಾರಾಟ ಯಾವಾಗ ಮತ್ತೆ ಮರುಚಾಲನೆ ಆಗುತ್ತೆ ಅನ್ನೋದು.